ಕೊನೆಯ ಹಂತದಲ್ಲಿ RCBಗೆ ಕೈಕೊಟ್ಟ will Jacks. Will Jacks ಐಪಿಎಲ್ಗೆ ಮೊದಲ ಬಾರಿಗೆ ಲಗ್ಗೆ ಇಟ್ಟು ಆಡಿದ 8 ಪಂದ್ಯದಲ್ಲಿ 189 ರನ್ ಗಳಿಸಿ ಆರ್ಸಿಬಿ ತಂಡಕ್ಕೆ ಗೆಲುವನ್ನು ತಂದುಕೊಟ್ಟರು. ಆದರೆ ಇದೀಗ will Jacks ಅವರು ಆರ್ಸಿಬಿ ಅಭಿಮಾನಿಗಳಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಹೌದು, ಮುಂದೆ ಬರುವ ಆರ್ಸಿಬಿ ಮತ್ತು ಸಿಎಸ್ಕೆ ಪಂದ್ಯದಲ್ಲಿ will Jacks ರವರು ಕಾಣಿಸಿಕೊಳ್ಳುವುದಿಲ್ಲ. ಕಾರಣ, will Jacks ರವರು ತಮ್ಮ ತವರೂರಾದ ಇಂಗ್ಲೆಂಡ್ ಮನೆ ಅಂಗಳ ಪಂದ್ಯಕ್ಕೆ ಜವಾಬ್ದಾರಿ ನಿಭಾಯಿಸಲು ಹೊರಟಿದ್ದಾರೆ. ಹೀಗಾಗಿ ಮುಂಬರುವ ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ will Jacks ರವರು ಆರ್ಸಿಬಿ ತಂಡದಿಂದ ಹೊರಗುಳಿಯಲಿದ್ದಾರೆ ಎಂದು ವರದಿ ಮೂಲಗಳು ತಿಳಿಸಿವೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.